ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಪ್ರೇರಣೆಯ ಕಥೆಯೊಂದಿಗೆ ಕಾರ್ಕಳದ ತಾಲೂಕು ಆಫೀಸ್ ಸಮೀಪದ ಮನೆಯೊಂದರ ಮುಂದೆ ನಿಂತಿದ್ದೇನೆ. ಈ ಮನೆಗೀಗ 100 ವರ್ಷ ಪ್ರಾಯ. 1924ರಲ್ಲಿ ಈ ಜಾಗ ಕೊಂಡು ಮರುವರ್ಷ ಮನೆ ಕಟ್ಟಿದ ದಂಪತಿಗಳೀಗ 400 ಜನರಾಗಿ ಬೆಳೆದ ಕಥೆ ಇದು. ಮನೆಯ ಶತಮಾನೋತ್ಸವದ ಸುಂದರ ನೆನಪಿಗಾಗಿ, ಹಿರಿಯರಿಗೆ ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ಕವಲು ಕವಲಾಗಿ ಹಂಚಿ ಹೋಗಿ ದೇಶ ವಿದೇಶಗಳಲ್ಲಿ ನೆಲೆ ಕಂಡುಕೊಂಡಿರುವ ಕುಟುಂಬದ ಪ್ರತಿಯೊಬ್ಬರೂ ಮತ್ತೆ ಒಟ್ಟಾದ ಅಪರೂಪದ ಕ್ಷಣವಿದು. ಕೂಡು ಕುಟುಂಬ, ಒಡನಾಟ, ಸಂಬಂಧದ ಮೌಲ್ಯಗಳೇ ಮರೆಯಾಗುತ್ತಿರುವಾಗ ಮತ್ತೆ ಹಳೆಯ ಬೇರನ್ನು ಸೇರಲು ಬಂದ ಮಾದರಿ ಕತೆ. ಗಾಂಧಿ ಚಳುವಳಿಗೆ ಸ್ವತಃ ಚಿನ್ನದ ಕಿವಿಯೋಲೆಯನ್ನು ಕೊಟ್ಟಾಗ ಪ್ರತಿಯಾಗಿ ಬಾಪೂಜಿಯಿಂದ ಪಡೆದ ಚಹಾದ ಕಪ್ಪೊಂದು ಈಗಲೂ ಈ ಮನೆಯಲ್ಲಿ ಭದ್ರವಾಗಿದೆ. ಬನ್ನಿ, ಈ ಮನೆ ಮತ್ತು ಮನಸ್ಸುಗಳ ಕತೆ ಕೇಳೋಣ.
ನಮ್ಮ ಅಜ್ಜ ಮಂದರ್ಕೆ ಪಾಂಡುರಂಗ್ ಪೈಗಳು ಈ ಜಾಗವನ್ನು 1924ರಲ್ಲಿ ಪರ್ಚೇಸ್ ಮಾಡಿದರು. ಆಮೇಲೆ 1925ರಲ್ಲಿ ಈ ಪರಿಸರದ ಜನರ ಸಹಕಾರದಿಂದ ಯಾವುದೇ ಒಂದು ಖರ್ಚಿಲ್ಲದೆ ಅವರು ಮತ್ತು ಆ ಪರಿಸರದ ಅವರ ಮಿತ್ರರು ಸೇರಿ ಈ ಮನೆಯನ್ನು ನಿರ್ಮಿಸಿರುತ್ತಾರೆ. ಇವರು ಪಾಂಡುರಂಗ್ ಪೈ, ಇದು ಅವರ ಧರ್ಮಪತ್ನಿ ಗೌರಿ ಪೈ.
ನೀವೀಗ ಈ ಮನೆಯ ವಿಷಯಕ್ಕೆ ಗುರುತಿಸೋದು ಇವರನ್ನೇ ಮೂಲ ಪುರುಷರು.
ಹೌದು, ಇವರನ್ನೇ. ಈಗ ಫ್ಯಾಮಿಲಿ ಟ್ರೀ ಇವರಿಂದಲೇ ಸ್ಟಾರ್ಟ್ ಮಾಡಿ ಇವರೇ ಈ ಜಾಗವನ್ನು ಪರ್ಚೇಸ್ ಮನೆ ಮಾಡಿ. ನೋಡಿ, ಪಾಂಡುರಂಗ್ ಪೈಗಳಿಗೆ 8 ಮಕ್ಕಳು, 7 ಜನ ಗಂಡು ಮಕ್ಕಳು, ಒಂದು ಹೆಣ್ಣು.
7 ಜನ ಗಂಡು ಮಕ್ಕಳು.
ಹೌದು, 6 ಜನ ಇಲ್ಲಿದ್ದಾರೆ. ಅವರ ಧರ್ಮಪತ್ನಿಯವರು ಅವರ ಎದುರು ನಿಂತಿದ್ದಾರೆ. ಇವರಿಗೆ ಆ ಟೈಮಲ್ಲಿ ಮದುವೆ ಆಗಿರ್ಲಿ, ಲಾಸ್ಟ್ ಅವರು ಸರ್ವೋತ್ತಮ ಪೈ. ಇದು ಒಬ್ಬರೇ ಮಗಳು ಸಂಜೀವಿ ಬಾಯಿ ಅಂತ, ಅವರ ಗಂಡ ಪುರುಷೋತ್ತಮ ಪೈ. ಇವರ ಮಗಳ ಮದುವೆ ಸಮಯದಲ್ಲಿ ಇದು ಫೋಟೋ ತೆಗೆದಿರೋದು. ಇವರಿಬ್ರು ಇದ್ದಾರೆ, ಇವರ ಹೆಂಡತಿ ಇದ್ದಾರೆ.
ಈಗ 96 ವರ್ಷ ಅಂತ ಹೇಳಿದ್ರಲ್ಲ, 96 ಮತ್ತೊಂದು 92 ವರ್ಷ.
ಇವರಿಗೆ 92.
ಸರ್, ನಿಮ್ಮ ತಂದೆಯವರು ಯಾರು?
ನಮ್ಮ ತಂದೆಯವರು ಇವರು ಗೋಪಾಲ್ ಪೈ ಅಂತ. ಇವರು ಅವರ ಧರ್ಮಪತ್ನಿ ಸುಶೀಲಾ. ಇವರು ಎರಡನೇವರು ವಿಠಲ್ ಪೈ ಅಂತ, ಇದು ಅವರ ಧರ್ಮಪತ್ನಿ. ಇವರು ಶ್ರೀನಿವಾಸ್ ಪೈ ಅವರ ಧರ್ಮಪತ್ನಿ. ಇವರು ದೇವಣ್ಣ ಪೈ ಅವರ ಧರ್ಮಪತ್ನಿ. ಅಚ್ಯುತ್ ಪೈ ಅವರ ಧರ್ಮಪತ್ನಿ. ರಮಾನಾಥ್ ಪೈ ಅವರ ಧರ್ಮಪತ್ನಿ. ಇವರು ಸರ್ವೋತ್ತಮ ಪೈ, ಇವರಿಗೆ ಮದುವೆ ಆಗಿರಲಿಲ್ಲ ಆ ಟೈಮಲ್ಲಿ. ಇವರು ಸಂಜೀವಿ ಬಾಯಿ ಒಬ್ಬಳೇ ಮಗಳು, ಅವರ ಗಂಡ ಪುರುಷೋತ್ತಮ.
ಸರ್, ಈಗ ಎಲ್ಲ ಒಂದಿಬ್ಬರೇ ಮಕ್ಕಳು ಅಥವಾ ಮಕ್ಕಳೇ ಬೇಡ ಎನ್ನುವವರ ಕಾಲದಲ್ಲಿ ಈಗ ಇವರಿಗೆ ಅಂದಾಜು ಒಂದು ಎಷ್ಟು ಜನ ಮಕ್ಕಳು, ಯಾರಿಗೆ ಎಷ್ಟು ಜನ ಮಕ್ಕಳು ಅಂತ ಒಂದು ಹೇಳ್ಬೋದಾ?
ಇವರಿಗೆ 11 ಜನ, ಇವರಿಗೆ 13 ಜನ, ಇವರಿಗೆ ಇಶ್ಯೂ ಇಲ್ಲ, ಇವರಿಗೆ 4 ಜನ, ಅಚ್ಯುತ್ ಪೈಗಳಿಗೆ 8 ಜನ, ಇವರಿಗೆ 9, ಇವರಿಗೆ 4 ಜನ, 4 ಜನ, ಇವರಿಗೆ 7 ಜನ.
75 ವರ್ಷದ ಕತೆ. ಇಬ್ರು ಇದ್ದದ್ದು ಈಗ ಆಗಿದ್ದಾರೆ.
400 ಜನ
ಈ ಮನೆಯಲ್ಲಿ ಅವರ ಹಿರಿಮಗ ಗೋಪಾಲ್ ಪೈ ಅವರು ಈ ಮನೆಯಲ್ಲಿ ಇದ್ರು. ನಮಗೆ ಪೇಟೆಯಲ್ಲಿ ಹೋಟೆಲ್ ಉದ್ಯಮ ಇತ್ತು. ಹೋಟೆಲ್ ಹೌದು, ತಾಜ್ ಮಹಲ್ ಅಂತ ಹೋಟೆಲ್ ಉದ್ಯಮ ಇತ್ತು.
ತಾಜ್ ಮಹಲ್.
ಅಲ್ಲಿ ಇರುವಾಗ ಕೆಲವು ಜನ ಅಲ್ಲಿ ಹೋದ್ರು. ಹಿರಿಮಗ ಗೋಪಾಲ್ ಪೈ ಅವರು ಇಲ್ಲೇ ಇದ್ರು. ಆದರೆ ಯಾವುದೇ ಒಂದು ಕುಟುಂಬದ ಕಾರ್ಯಕ್ರಮಕ್ಕೆ ಈ ಮನೆ ಹಿರಿಮನೆಯಾಗಿರುವುದರಿಂದ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಸೇರ್ತಿದ್ರು. ಹಾಗೆ ಈ ಒಂದು ಬಾಂಧವ್ಯ ಈಗಲೂ ಇದೆ. ಈಗ ಈ ಮನೆಗೆ 100 ವರ್ಷ ಆಗಿರುತ್ತದೆ.
ಆ ಒಂದು ಆಚರಣೆಯನ್ನು ನಮ್ಮ ಮಕ್ಕಳು ತರುಣರೆಲ್ಲ ಸೇರಿ ಮಾಡಬೇಕು ಅಂತ ಹೇಳುವಾಗ ನಮಗೂ ಒಂದು ಹೌದು ಅಂತ ಕಂಡಿತು. ಹಾಗಾಗಿ ಈ ದಿನ ಅದನ್ನು ಸಂಭ್ರಮದಲ್ಲಿ ಆಚರಿಸ್ತಾ ಇದ್ದೇವೆ.
ಈಗ ಈ ಕುಟುಂಬದ ಕುಡಿ ಬೆಂಗಳೂರಿನಲ್ಲಿ ಫಿಲಿಪ್ಸ್ ಕಂಪನಿಯಲ್ಲಿ ಕೆಲಸಕ್ಕಿರುವವರು. ನಮಸ್ಕಾರ ಸರ್.
ನಮಸ್ಕಾರ, ನನ್ನ ಹೆಸರು ಯೋಗೀಶ್ ಮಲ್ಯ ಅಂತೇಳಿ. ನಾನು ಫಿಲಿಪ್ಸಲ್ಲಿ ಗ್ರೂಪ್ ಲೀಡರ್ ಆಗಿದ್ದೇನೆ ಇಮೇಜ್ ಪ್ರೊಸೆಸಿಂಗ್ ಮತ್ತು AI ಏರಿಯಾದಲ್ಲಿ. ನಾನು ಇಲ್ಲಿಯ ಗೋಪಾಲ್ ಪೈ ಮತ್ತು ಸುಶೀಲಾ ಪೈ ಅವರ ಮೊಮ್ಮಗ. ಹೌದು, ಅಂದರೆ ನನ್ನ ತಾಯಿ ಗಂಗಾ ಮಲ್ಯ. ನಮಗೆ ಅಜ್ಜನ ಮನೆ ಅಂದರೆ ತುಂಬ ಏಪ್ರಿಲ್ ಮೇಯಲ್ಲಿ ನಾವು 2 ತಿಂಗಳು ಇಲ್ಲೇ ಇರ್ತಿದ್ವಿ. ಸೊ ಅದೊಂದು
ರಜೆ ಬರ್ಲಿಕ್ಕಿಲ್ಲ, ಅಜ್ಜನ ಮನೆಗೆ
ಅಜ್ಜನ ಮನೆ ಬರಬೇಕು, 2 ತಿಂಗಳು ಇಲ್ಲೇ ಇರ್ತಿದ್ವು.
ಆ ಸಮಯದಲ್ಲಿ ಈ ಮನೆಯಲ್ಲಿ ಎಷ್ಟು ಜನ ಸೇರ್ತಾ ಇದ್ರಿ ನೀವು, ಪುಳ್ಳಿಗಳೆಲ್ಲ ಸೇರಿ, ಮೊಮ್ಮಕ್ಕಳೆಲ್ಲ ಸೇರಿ?
ಆಕ್ಚುಲಿ ಇಲ್ಲಿ ಏನಂದ್ರೆ ನಮಗೆ ನಮ್ದು ದೊಡ್ಡ ಕಸಿನ್ಸ್ ಎಲ್ಲ ಬಾಂಬೆಯಿಂದ ಬ್ಯಾಂಗ್ಳೂರಲ್ಲಿಂದ ಎಲ್ಲ ಒಟ್ಟಿ ಸೇರಿ ಏನಂದ್ರೆ ಆವಾಗ ಮನೆ ಚಿಕ್ಕದಿತ್ತು, ನಾವು ಬೇಸಿಗೆ ಕಾಲದಲ್ಲಿ ಇಲ್ಲೇ ಮಲಗ್ತಿದ್ವಿ, ಇದೇ ಜಾಗದಲ್ಲೇ.
<laughs> ಇದೇ ಜಾಗದಲ್ಲಿ,
ಸೊ ಅದೊಂದು ನಮಗೆ ಅಂದ್ರೆ ಒಂದು ನಾಸ್ಟಾಲಜಿಕ್ ಇವಾಗ ಎಕ್ಸ್ಪೋಜರ್ ಇವಾಗಲೂ ಇದೆ.
ನಾನು ಗೋಪಾಲ್ ಪೈ ಅವರ ಎರಡನೇ ಮಗಳು ಲೀಲಾವತಿ ಶೆಣೈ ಅವರ ಪ್ರಥಮ ಪುತ್ರ. ನನ್ನ ಅಮ್ಮ ಹೊಸಮಾರಿಗೆ ಮದುವೆಯಾಗಿ ಬಂದವರು. ಆದರೆ ತವರು ಮನೆಯ ಅಟ್ಯಾಚ್ಮೆಂಟ್ ಅವ್ರಿಗೆ ಎಷ್ಟಿತ್ತು ಅಂದರೆ, ಅವರು 8 ಡೆಲಿವರಿಗಳಲ್ಲಿ 7 ಡೆಲಿವರಿಗಳನ್ನು ಅವರ ಅಮ್ಮನ ಮನೆಯಲ್ಲೇ ಮಾಡಿದ್ದು. ನಾನು ಪ್ರಥಮ ಪುತ್ರ. ನಾನು 57ನೇ ಇಸ್ವಿಯಲ್ಲಿ ಇಲ್ಲಿ ನನ್ನ ಜನನಿ ಮತ್ತು ಜನ್ಮಭೂಮಿ ಎರಡೂ ಇಲ್ಲೇ. ಪ್ರಥಮ ಉಸಿರನ್ನು ಈ ಮನೆಯಲ್ಲಿ ತಗೊಂಡವನು ನಾನು. ಆದ್ದರಿಂದ ಅದರ ನಂತರ ಕೂಡ ಈ ಮನೆಯಿಂದ ನಮ್ಮನ್ನು ವಿದ್ಯಾಭ್ಯಾಸಕ್ಕಾಗಿ ನಮಗೆ ಅವಕಾಶ ಇರಲಿಲ್ಲ. 5 ವರ್ಷ ನನ್ನ 72ನೇ ಇಸ್ವಿಯಿಂದ 77ನೇ ಇಸ್ವಿಯವರೆಗೆ ನಾನು ಡಿಗ್ರಿ ಮಾಡುವಾಗ ಇದೇ ಮನೆಯಲ್ಲಿ, ಇದೇ ಮನೆಯವನಾಗಿ ನಮ್ಮ ಗಣಪತಿಯವರು, ವೈಕುಂಠ ಪೈಯವರು ಹಾಗೂ ನನ್ನ ತಮ್ಮ 4 ಜನ ನಾವು ಕಾಲೇಜಿಗೆ ಹೋಗಲಿಕ್ಕೆ ಸೈಕಲ್ನಲ್ಲಿ ಇಲ್ಲಿಂದ ಹೋಗ್ತಾ ಇದ್ವಿ. ಬಿಡುವಿನ ಸಮಯದಲ್ಲಿ ಇಲ್ಲೆಲ್ಲ ಮನೆಯ ಕೆಲಸ, ಗದ್ದೆಯ ಕೆಲಸ, ಎತ್ತುಗಳ ಕೆಲಸ, ಕೋಣನ ಕೆಲಸ ಅಥವಾ ತೋಟದ ಕೆಲಸ, ಕಟ್ಟಿಗೆ ಹೊರೋದು ಎಲ್ಲವನ್ನು ನಾವು ಮಾಡಿ ಈ ಮನೆಯನ್ನು ಹೆಚ್ಚು ಸಮೃದ್ಧ ಮಾಡ್ತಾ ಇದ್ವಿ. ರಜಾ ಕಾಲದಲ್ಲಿ ನಮ್ಮ ಸೋದರ ಮಾವನವರೆಲ್ಲ ಬೊಂಬಾಯಿಂದ ಬೆಂಗಳೂರಿಂದ ಎಲ್ಲ ಬರುವಾಗ ನಮ್ಗೆ ಇನ್ನೂ ಸಂಭ್ರಮ. ಅವ್ರಿಗೆ ಬೇಕಾದಂಥ ತಯಾರು ಮಾಡಿಕೊಡೋದು, ಬಟ್ಟೆ ಅವ್ರದ್ದು ಇಸ್ತ್ರಿ ಮಾಡುವಂಥದ್ದು, ರೇಡಿಯೋ ಕೇಳುವಂಥದ್ದು. ನಾವು ಇರುವಾಗ ಇಲ್ಲಿ ಯಾವುದೇ ಕರೆಂಟ್ ಇಲ್ಲ, ವಿದ್ಯುತ್ ಇಲ್ಲ. ನಮಗೆ ಅತಿ ಸಂತೋಷ. ಯಾಕಂದರೆ ನಾವು 7 ಗಂಟೆಗೆ ಮಲಗ್ತಾ ಇದ್ವಿ. ಆಮೇಲೆ ಗಡಿಯಾರ ಇಲ್ಲ ನಮ್ಮ ಹತ್ರ. ತಾಲೂಕು ಆಫೀಸ್ನಲ್ಲಿ ಗಂಟೆ ಹೊಡಿತಾ ಇದ್ರು.
ಓಹೋ.
ಅದು ನಮ್ಮ ಟೈಮ್. ಇದು ಪ್ರತಿ ಗಂಟೆಗೆ ಒಂದ್ಸತಿ ಗಂಟೆ ಹೊಡಿತಾ ಇದ್ರು. 7 ಗಂಟೆ ಆದ ಕೂಡಲೇ ನಾವು ಬೆಳಿಗ್ಗೆ ಹೇಳೋದು, ಚಿಕ್ಕಮ್ಮ ಕಾಫಿ ರೆಡಿ ಮಾಡು, 7 ಗಂಟೆ ಆಯಿತು ಅಂತ ಹೇಳ್ತಾ ಇದ್ವಿ ಬೆಳಿಗ್ಗೆ. ಹಾಗೆ ಹಾಗೆ ಕೊನೆಗೆ ಒಂದು 2 ವರ್ಷ ಆದ ಕೂಡಲೇ ನಮ್ಮ ಅಜ್ಜ ಅಚ್ಯುತ್ ಪೈ ಅವರು ಒಂದು ಗಡಿಯಾರ ತಂದಿಟ್ರು. ಆಗ ನಮಗೆ ತುಂಬ ಬೇಸರ ಆಯಿತು. ನಮ್ಮ ಅಜ್ಜ 4 ಗಂಟೆಗೆ ಅದು ಡ್ಯಾಯಿಂಗ್ ಡ್ಯಾಯಿಂಗ್ ಗಂಟೆ ಹೊಡೆದಾಗ ನಮ್ಮನ್ನೆಲ್ಲ ಎಬ್ಸೋದು, ಏ ಎದ್ರೋ 4 ಗಂಟೆ ಆಯಿತು ಹೋದ್ರೋ ಅಂತ. ನಾವೆಲ್ಲ ಅವ್ರಿಗೆ ಬೈಯೋದು, ಈ ಗಡಿಯಾರ ಒಂದು ಯಾಕೆ ತಂದಿಟ್ರಪ್ಪ, ಈಗ ಅವ್ರಿಗೆ ಬೇಗ ಎಚ್ಚರಾಗಿ ನಮ್ಗೆ ಕಾಟ ಕೊಡ್ತಾ ಇದ್ದಾರೆ ಅಂತ. ಇದು ನಮ್ಮ ಇದು ಈಗಿನ ಒಂದು ಮಜಾ ಹೇಳೋದು. ಬಟ್ ಆಗ ಅದು ಅವರಿಗೆ ಬೇಕಿತ್ತು, ನಾವು ಓದಬೇಕಿತ್ತು. ಅದರಿಂದಾಗಿ ನಮ್ಮಲ್ಲಿ ಒಂದು ಸಂಸ್ಕಾರ ಮತ್ತು ನಿಯತ್ತು ಬೆಳೆದು ನಾವು ಯಾವುದೇ ಊರಿಗೆ ಹೋದರೂ ಕೂಡ ಎಲ್ಲೇ ನಾವು ಯಶಸ್ವಿಯಾಗಿದ್ದೀವಿ. ನಮಗೆ ಯಾವುದೇ ಪರಿಸ್ಥಿತಿಯಲ್ಲಿ ಜೀವನ ಮಾಡಿ ರೆಡಿ ಇದ್ವಿ. ನಮಗೆ ಹಾಸಿಗೆ ಬೇಡ, ಮಂಚ ಬೇಡ, ಏರ್ ಕಂಡೀಷನರ್ ಬೇಡ, ಎಲ್ಲಿ ನೆಲ ಇದೆಯಾ ಅಲ್ಲೇ ಮಲಗಿ ನಾವು ಇದ್ವಿ. ಸೊ ಭಾರತದ ಉತ್ತರ ಪ್ರದೇಶದಿಂದ ನಾನು ಕನ್ಯಾಕುಮಾರಿ ತನಕದ ಎಲ್ಲ ಏರಿಯಾಗಳಲ್ಲಿ ಹೋಗಿದ್ದೀನಿ. ಎಲ್ಲ ಹೋದರೂ ಕೂಡ ಜನರು ನಮ್ಮನ್ನು ವಿಶ್ವಾಸಕ್ಕೆ ತಗೊಳ್ತಾರೆ ಅಂದ್ರೆ ನೀವು ಅತ್ಯಂತ ಸ್ಮೂತಾಗಿ ಎಲ್ಲರ ಜೊತೆ ಇದ್ದೀರಲ್ವ ಅಂತ. ಇದಕ್ಕೆ ಕಾರಣ ಈ ಮನೆ. ಸೊ ಇದು ನನ್ನ ಒಂದು ಇದು. ನಾನು ಬ್ಯಾಂಕಲ್ಲಿ ಡಿವಿಷನಲ್ ಮ್ಯಾನೇಜರ್ ಆಗಿ ರಿಟೈರ್ ಆದರೂ ಕೂಡ ನಮಗೆ ಈ ಮನೆ ಅಟ್ಯಾಚ್ಮೆಂಟ್ ಇನ್ನೂ ಹೋಗಿಲ್ಲ. ಇಲ್ಲಿನ ಸಂಸ್ಕಾರ ನಮ್ಮನ್ನು ಅತಿ ಎತ್ತರಕ್ಕೆ ಕೊಂಡೋಗಿದೆ.
ಈ 100 ವರ್ಷ ಹಳೆಯ ಈ ಮನೆಯಲ್ಲೇ ಇದ್ದು ಇವತ್ತಿಗೂ ಕೂಡ ಕೃಷಿ ಕಾರ್ಯವನ್ನು ಮುಂದುವರಿಸಿ ಇವತ್ತಂತೂ ತಾವಿರುವ ಮನೆಗೆ ಒಂದು 400 ಜನ, ಸೊ ಇಡೀ ತನ್ನ ಕುಟುಂಬದ ಒಂದು 100 ವರ್ಷದ ಹಿಂದೆ ಎಲ್ಲೆಲ್ಲಿ ಕವಲಾಗಿ ಬೇರೆ ಕಡೆ ಹರಿದು ಹೋಗಿರೋರು ಎಲ್ಲರೂ ಕೂಡ ನಿಮ್ಮ ಮುಂದೆ ಇವತ್ತು ಮತ್ತೆ ಒಟ್ಟಾಗಿರುವಂಥದ್ದು. ಈ ಒಂದು ಕ್ಷಣದ ಬಗ್ಗೆ ಹೇಳಬೇಕು.
ಭಾರಿ ಖುಷಿ ಆಗ್ತದೆ. ನಾವು ಎಣಿಸಲಿಲ್ಲ, ಇದು ಎಲ್ಲ ದೇವರದ್ದು ಒಂದು ಇದರಿಂದಲೇ ಆದದ್ದು. ನಾವು ಅದು ಯಾವುದದು ಅನ್ಎಕ್ಸ್ಪೆಕ್ಟೆಡ್ ಅಂದರೆ ಎಣಿಸಲೇ ಇಲ್ಲ. ಇದು ಒಂದು ತಿಂಗಳೊಳಗೆ ಎಲ್ಲ ಹೇಗೆ ಎಲ್ಲ ಆಯಿತು. ಹಾಗೆ ಅದೇ ನಮಗೆ ಖುಷಿ. ಅಂದರೆ ನಮ್ಮ ಹಿರಿಯರಿಗೆ ಇದು ಈ ವಿಷಯದಲ್ಲಿ ಭಾರಿ ಖುಷಿ ಆಗ್ಬೋದು. ಅವರ ಖುಷಿಯೇ ನಮಗೆ ಒಂದು ಇದಂತ ನಾವು ಎಣಿಸ್ತೇವೆ. ಅವರು ಭಾರಿ ಕಷ್ಟದಲ್ಲಿ ಇದು ಮನೆಯೆಲ್ಲ ಕಟ್ಟಿದ್ದು. ನಮ್ಮ ತಂದೆ ಎಲ್ಲ ಹೇಳ್ತಿದ್ರು ಎಷ್ಟು ನಾವು ಕಷ್ಟ, ಆ ಮಣ್ಣು ಕಲಸಿ ಎಲ್ಲ. ನಮ್ಮ ಅಜ್ಜನಿಗೆ ಅದರಲ್ಲಿ ಒಂದು ಚೂರು ಇದು ಬರ್ಲಿಕ್ಕೆ ಕೂಡ್ದಂತೆ, ಅವರಿಗೆ ಭಾರಿ ಕೋಪ. ಅದನ್ನು 5-6 ದಿವಸ ಮಣ್ಣು ಕಲಸಿ ಎಲ್ಲ ಉಂಡೆ ಉಂಡೆ ಮಾಡಿ ಎಲ್ಲ ಕಟ್ಟುವುದೆಲ್ಲ ಅವರೆಲ್ಲ ಹೇಳ್ತಿದ್ರು.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಜಗನ್ನಾಥ್ ಪೈ. 1979ನೇ ಇಸ್ವಿಯಲ್ಲಿ ಮದುವೆ ಆಗಿತ್ತು. ಹಳ್ಳಿ ಮನೆ ನಮ್ಮದು. ನಾನು ಹುಟ್ಟಿದ ಊರು ಹಳ್ಳಿ, ಗಂಡನ ಮನೆ ಹಳ್ಳಿ. ಹಾಗಾಗಿ ನನಗೆ ತುಂಬ ಖುಷಿಯಾಗಿದೆ ಈ ಮನೆಯಲ್ಲಿ. ಈ ಮನೆಯ ನನ್ನ ಮೈದುನಂದಿರು, ಭಾವಂದಿರು ಎಲ್ಲ ನಮ್ಮ ಈ ಮಂದರ್ಕೆ ಫ್ಯಾಮಿಲಿಯೇ ನನಗೆ ತುಂಬ ಇಷ್ಟ ಆಯಿತು. ಅಂತೂ ನಮ್ಮ ಈ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಇಷ್ಟು ಜನ ಇಲ್ಲಿ ಭಾಗವಹಿಸಿದ್ದು ನನಗೆ ತುಂಬ ಸಂತೋಷ. ಆ ಭಗವಂತ ಇನ್ನೂ ಕೂಡ ನಮ್ಮ ಈ ಕುಟುಂಬವನ್ನು ಇನ್ನಷ್ಟು ವೃದ್ಧಿಪಡಿಸಲಿ ಅಂತೇಳಿ ಆ ಭಗವಂತನ ಹತ್ರ ಬೇಡಿಕೊಳ್ತಾ ಇದ್ದೇನೆ. ಹಾಗೆ ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಾಗಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ, ಯಾವುದೇ ಒಂದು ಕಾರ್ಯಕ್ರಮ ಕೂಡ ಒಗ್ಗಟ್ಟಿನಿಂದ ಮಾಡೋದು ಬಹಳ ಸಂತೋಷದ ವಿಷಯ.
ನನ್ನ ಹೆಸರು ಅನಿಲ್ ಪೈ ಅಂತೇಳಿ. ಸೊ ನಾನು ಆರ್ಕಿಟೆಕ್ಟ್. ನಾನು ಈ ಮನೆಯಲ್ಲಿ ನಾನು ಸಹ ಹುಟ್ಟಿದ್ದು, ನಾವು ನಮ್ಮ ಜನ್ರೇಷನ್ ಬರುವಾಗ ಎಲ್ಲ ಹಾಸ್ಪಿಟ್ಲಲ್ಲಿ, ಅವರ ಹಾಗೆ ನಾವು ಈ ಮನೆಯಲ್ಲಿ ಹುಟ್ಟಿದಲ್ಲ, ಆದರೆ ಈ ಮನೆಯಲ್ಲಿ ನಾವು ಬೆಳೆದವರು. ಚಿಕ್ಕದಿರುವಾಗ ನಾವು ಆ ಜಾಯಿಂಟ್ ಫ್ಯಾಮಿಲಿಯ ರುಚಿಯನ್ನು ನಾವು ಸಹ ಆವಾಗ ನೋಡಿದ್ದೇವೆ. ಫ್ಯಾಮಿಲಿ ಟ್ರೀ ನಾವು ಯಾಕೆ ಮಾಡಿರೋದು ಅಂತ ಹೇಳಿದರೆ, ಅವರಿಗೆ ಅವರ ಫ್ಯಾಮಿಲಿಯಲ್ಲಿ ಅವರದ್ದು ಎಲ್ಲಿ ಇದಿದೆ, ರೂಟ್ಸ್ ಎಲ್ಲಿದೆ, ಎಲ್ಲಿಂದ ಆರಂಭ ಆಗುತ್ತೆ, ಎಲ್ಲಿಂದ ಅವರ ಕನೆಕ್ಷನ್ ಇದೆ ಅಂತೇಳಿ ಅವ್ರಿಗೆ ಗೊತ್ತಾಗುತ್ತೆ. ಸೊ ಆ ಫ್ಯಾಮಿಲಿ ಟ್ರೀ ನಾವು ಒಮ್ಮೆ ಈಗ ಮಾಡಿದರೆ ಅದು ಯಾವಾಗಲೂ ಶಾಶ್ವತ, ಅದನ್ನು ಮುಂದೆ ಡೆವಲಪ್ ಮಾಡಿಕೊಂಡು ಹೋಗ್ಬೋದು. ತುಂಬ ಜನರಿಗೆ, ಕೆಲವು ಜನರಿಗೆ ನಮ್ಮ ರಿಲೇಟಿವ್ಸ್ ಇದ್ದಾರೆ, ಅವರ ಹೆಸರು ಗೊತ್ತಿಲ್ಲ. ಇದು ಸಹಜವಾಗಿರುವಂಥದ್ದು. ಫ್ಯಾಮಿಲಿ ದೊಡ್ಡಾದಾಗ ನಮ್ಮ ಫ್ಯಾಮಿಲಿಯಲ್ಲಿ ನಾವು ಲೆಕ್ಕ ಮಾಡಿದ್ವಿ, ಈಗ ಸಾಧಾರಣ 300ಕ್ಕೂ ಹೆಚ್ಚು ಜನ ಇದ್ದಾರೆ ನಮ್ಮ ಈ ಪರ್ಟಿಕ್ಯುಲರ್ ಒಂದು ಇದರಲ್ಲಿ 300ಕ್ಕೂ ಹೆಚ್ಚು ಜನ ಇದ್ದಾರೆ. ಸೊ ನಮ್ಮ ಹಿಸ್ಟ್ರಿ ಏನಿದೆ ಅದನ್ನು ನಾವು ತಿಳ್ಕೊಳ್ಳಿಕ್ಕೆ, ಅದನ್ನು ಸಂಶೋಧಿಸಲಿಕ್ಕೆ ನಾವು ಇದನ್ನು ಆರಂಭ ಮಾಡಿದ್ದೇವೆ.
ಸರ್, ಇಲ್ಲಿಗ ಇರುವವರು ಯಾವ ಯಾವ ಊರಲ್ಲಿದ್ದಾರೆ, ಯಾವ ದೇಶದಲ್ಲಿದ್ದಾರೆ, ಯಾವ ಉದ್ಯೋಗದಲ್ಲೆಲ್ಲ ಇದ್ದಾರೆ?
ಇಲ್ಲಿ ಈ ಮನೆಯಲ್ಲಿ ಅಟ್ಲೀಸ್ಟ್ ಸಮ್ ಕನೆಕ್ಷನ್ ಇರುವವರು ಎಲ್ಲ ನನ್ನ ಲೆಕ್ಕದಲ್ಲಿ US ಅಲ್ಲಿದ್ದಾರೆ, ಮಿಡ್ಲ್ ಈಸ್ಟಲ್ಲಿದ್ದಾರೆ, ಕೆಲವರು ಸ್ವಲ್ಪ ಯುರೋಪಲ್ಲಿ ಸಹ ಇದ್ದಾರೆ, ಮತ್ತು ಬೇರೆ ಬೇರೆ ಕಂಟ್ರಿಯಲ್ಲಿ ಇವಾಗ ಅವರು ಸೆಟ್ಲ್ ಆಗಿದ್ದಾರೆ. ಇಂಡಿಯಾದಲ್ಲೂ ತುಂಬ ಇದರಲ್ಲಿದ್ದಾರೆ. ಸೊ ಬೆಂಗಳೂರಲ್ಲಿದ್ದಾರೆ, ಕೆಲವು ಜನ ಡೆಲ್ಲಿಯಲ್ಲಿದ್ದಾರೆ, ಎಲ್ಲ ಬೇರೆ ಬೇರೆ ಕಡೆಯಲ್ಲಿ ಅವರು ವಾಸಿಸ್ತಾ ಇದ್ದಾರೆ. ಸೊ ಎಲ್ಲರೂ ಈ ಇಂಥ ಪ್ರೋಗ್ರಾಮ್ ಮಾಡುವಾಗ ಈ ವರ್ಷ ಎಲ್ಲರೂ ಬರಲಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಅಟ್ಲೀಸ್ಟ್ ಎಲ್ಲಿಯಾದರೂ ನಮಗೆ ಈಗ ನಾವು ಈ ಫ್ಯಾಮಿಲಿ ಟ್ರೀ ಮಾಡುವ ಕಾರಣದಿಂದ ತುಂಬ ಜನರ ನಮ್ಮ ಪರಿಚಯ ಆಯಿತು. ಕೆಲವರ ನಮಗೆ ಹೆಸರು ಗೊತ್ತಿಲ್ಲ, ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಮೆಂಬರ್ಸ್ ಹೆಸರು ಗೊತ್ತಿಲ್ಲ, ಅವರು ಎಲ್ಲಿದ್ದಾರಂತ ಗೊತ್ತಿಲ್ಲ, ಕೆಲವರಿಗೆ ಅಷ್ಟು ಜನ ಮಕ್ಕಳಿದ್ದಾರಂತೂ ನಮಗೂ ಗೊತ್ತಿಲ್ಲ. ಅದೆಲ್ಲ ಈಗ ನಮಗೆ ಗೊತ್ತಾಯಿತು. ಇನ್ನು ನಾವು ಫರ್ದರ್ ಹೋಗ್ತಾ ಹೋಗ್ತಾ ಟೆಕ್ನಾಲಜಿ ಇದೆ, ಈಗ ಸೋಷಿಯಲ್ ಮೀಡಿಯಾ ಇದೆ, ನಾವು ನಮ್ಮದೊಂದು ಫಾರ್ಮ್, ಗೂಗಲ್ ಫಾರ್ಮ್ ಎಲ್ಲ ಮಾಡಿದ್ದೀವಿ, ಅದನ್ನು ಶೇರ್ ಮಾಡ್ತೀವಿ. ಎಲ್ಲರದ್ದು ಕಾಂಟ್ಯಾಕ್ಟ್ ಇದ್ದರೆ ಇವಾಗ ವಾಟ್ಸ್ಆ್ಯಪ್ ಮತ್ತು ಇದರಲ್ಲಿ ಎಲ್ಲ ಟಚಲ್ಲಿ ಇಡಲಿಕ್ಕೆ ಸುಲಭ. ಅಟ್ಲೀಸ್ಟ್ ಏನು ನಡೀತಾ ಇದೆ ಈಗ ಒಂದು ಈ ಮನೆತನದಲ್ಲಿ, ನಿಮ್ಮ ಮೂಲ ಮನೆತನದಲ್ಲಿ ಏನು ನಡೀತಾ ಇದೆ ಅಂತ ಅಟ್ಲೀಸ್ಟ್ ಅವರಿಗೆ ಅಪ್ಡೇಟ್ಸ್ ಆದರೂ ಅವರು ತಗೊಳ್ಬೋದು. That is the idea.
ಇವತ್ತು ಅಂದಾಜು ಒಂದು ಎಷ್ಟು ಜನ ಬಂದಿದ್ದಾರೆ? ಈಗ 300ರ ಮೇಲಿನ ಇದರಲ್ಲಿ ಅಂದಾಜು ಒಂದು ಎಷ್ಟು ಜನರನ್ನ ಕನೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ?
300 ಈಗ ಸಾಧಾರಣ ನನ್ನ ಲೆಕ್ಕದಲ್ಲಿ ಒಂದು 250 ಇವಾಗಲೂ ಬಂದಿದ್ದಾರೆ, ಆಲ್ರೆಡಿ ಬಂದಿದ್ದಾರೆ.
ಓ, 250 ಆಗಿದೆ. ಹಾ ಹಾ ಹಾ
ಸೊ ಇನ್ನು ನಮ್ಮ ಒಂದು 150 ಜನ ಬರ್ತಾರೆ, ಟೋಟಲ್ 400 ನಮ್ಮ ಲೆಕ್ಕ. ಮತ್ತೆ ಇವತ್ತು ರಾತ್ರಿ ಭೂತಕೋಲವು ಇದೆ.
ಹಾ ಹಾ
ಸೊ ನಮಗೆ ಈ ಜಾಗಕ್ಕೆ ಒಟ್ಟಿಗೆ ಸೇರಿ ಬಂತ ಭೂತದ ಇದು ಸಹ ನಮಗೆ ಇದೆ, ಅದು ರಾತ್ರಿ ಇದೆ. ಮತ್ತೆ ಎಲ್ಲ ನಾಳೆ ನಾಡ್ದು ನಮ್ಮ ನಾಗನ ಇದು ಸಹ ಪ್ರೋಗ್ರಾಮ್ ಸಹ ಇದೆ.
ಹಾ ಸರ್, ಕಡೆಯದಾಗಿ ಒಂದು, ಈ ಮನೆಯಲ್ಲಿ ಇವತ್ತಿಗೂ ಕೂಡ ಕೃಷಿ ಚಟುವಟಿಕೆ ನಡೆಯುವಂತಹ ಇದು.
ಹೌದು,
ಸೊ ಹೀಗಿರುವಾಗ ಈಗಿನ ಜನರೇಷನ್ನ ಮಕ್ಕಳು, ಪುಟ್ಟ ಮಕ್ಕಳನ್ನ ಇಲ್ಲಿ ಕರೆದುಕೊಂಡು ಬಂದು ಅಂಥದ್ದೇನಾದ್ರೂ ಒಂದು ಆಕ್ಟಿವಿಟೀಸ್, ತನ್ನ ಹಳೆಯ ಅಥವಾ ಈ ಮಣ್ಣಿನ ಕೆಲಸವನ್ನ ಹೇಳಿಕೊಡುವಂಥದ್ದೆಲ್ಲ ಪ್ರಯತ್ನಗಳೆಲ್ಲ ಆಗಿದೆಯಾ? ಅಥವಾ
ಆಗ್ತಾ ಇದೆ. ಅವರು ಈ ಮನೆಯಲ್ಲಿ ಯಾರು ಕನೆಕ್ಟೆಡ್ ಇದ್ದಾರೋ, ಇಲ್ಲಿ ನಮ್ಮ ಇದರಲ್ಲಿ ನಮ್ಮ ಮಳೆಗಾಲ ಟೈಮಲ್ಲಿ ನಾವು ಏನು ಬೇಸಾಯ ಮಾಡ್ತೇವೆ, ಆ ಟೈಮಲ್ಲಿ ಅವ್ರು ನೆಡ್ಲಿಕ್ಕೆ ನೆಟ್ಟಿ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಮಕ್ಕಳು ಬರ್ತಾರೆ, ಅವರಿಗೆ ಅದೊಂದು ಫನ್ ಆಕ್ಟಿವಿಟಿ, ಅದಕ್ಕೋಸ್ಕರ ಬರ್ತವೆ. ಮತ್ತು ಇವತ್ತು ಸಹ ನಾವು ರಿಟರ್ನ್ ಗಿಫ್ಟ್ ಅಂತೇಳಿ ಬೇರೆ ಏನು ಮಾಡಲಿಲ್ಲ. ನಾವು ಗಿಡಗಳನ್ನು ಪಶ್ಚಿಮ ಘಟ್ಟದ ಸ್ವಲ್ಪ ಇಲ್ಲಿಯ ಲೋಕಲ್ ಸ್ಪೀಶೀಸ್ ನಾವು ಐಡೆಂಟಿಫೈ ಮಾಡಿ ಪಿಲಿಕುಲದಿಂದ ಬಯಾಲಜಿಕಲ್ ಅವರ ಇದರಿಂದ ಅರ್ಬೋರಿಯಮಿಂದ ನಾವು ಕಲೆಕ್ಟ್ ಮಾಡಿ ಕೆಲವು ಸ್ಪೀಶೀಸ್ ಅಂತ ತಂದಿದ್ದೇವೆ. ಅದನ್ನೇ ನಾವು ರಿಟರ್ನ್ ಗಿಫ್ಟ್ ಆಗಿ ಇವತ್ತು ಕೊಡ್ತಾ ಇರೋದು. ಯಾಕಂತ ಹೇಳಿದ್ರೆ ನಿಮ್ಮ ಮನೆಗೆ ಹೋಗಿ ಆ ಗಿಡವನ್ನು ನೆಡಿ, ಆ ಗಿಡ ಯಾವುದು ಫಲ ಕೊಡುವಂಥ ಗಿಡ ಅಲ್ಲ, ಕಮರ್ಷಿಯಲ್ ಅದಕ್ಕೆ ಏನು ಆ ಟೈಪ್ ಇದು ಗಿಡ ಅಲ್ಲ. ಕೆಲವು ಹೊನ್ನೆ ನಮ್ಮ ಈ ಲೋಕಲ್ ಸ್ಪೀಶೀಸ್ ಗಿಡ ನಾವು ಅದನ್ನು ಏನಂತೇಳಿ ನಾವು ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಅವ್ರ ಮನೆಯಲ್ಲಿ ನೆಟ್ಟು ಸ್ಲೋ ಆಗಿ ಬೆಳೆದು ಇನ್ನೊಂದು 50 ವರ್ಷ ಆಗುವಾಗ ನಿಮಗೆ ನೆನಪಿರ್ಬೇಕು, ಆ ಗಿಡವನ್ನು ನಾವು ಕೊಟ್ಟಿದ್ದೆ, ಈ ಪರ್ಟಿಕ್ಯುಲರ್ ಪ್ರೋಗ್ರಾಮಿಗೆ ನಾವು ಕೊಟ್ಟಿದ್ದೇವೆ ಅಂತೇಳಿ ನೆನಪಿಡ್ಬೇಕು. ಅದಕ್ಕೆ ನಾವು ಅಂತ ಗಿಡಗಳನ್ನು ನಾವು ಐಡೆಂಟಿಫೈ ಮಾಡಿ ನಾವು ಕೊಟ್ಟಿದ್ದೇವೆ.
ಪ್ರತಿಯೊಬ್ಬರಿಗೂ ಇದು ಪ್ರೇರಣೆ.
ಖಂಡಿತ.
ಸೊ ಎಲ್ಲರೂ ತುಂಡು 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 ತುಂಡಾಗಿ ಹೋಗ್ತಾ ಇರುವ ಹೊತ್ತಲ್ಲಿ ಸೊ ಇಲ್ಲ ಮತ್ತೆ ಜೊತೆಯಾಗಬೇಕು, ಮತ್ತೆ ಒಂದಾಗಬೇಕು ಎನ್ನುವಂತಹ ಒಂದು ನಿಮ್ಮ ಕಾಳಜಿ ಏನಿದೆ, ಆ ಒಂದು ಕುತೂಹಲ ಏನಿದೆ. ಸೊ ಇಲ್ಲಿ ನಾನಾಗ ತಿಳ್ಕೊಂಡ ಹಾಗೆ ಒಂದು 2 ವರ್ಷದಿಂದ ಹಿಡಿದು 96 ವರ್ಷ ವಯಸ್ಸಿನವರೆಗೂ ಇದ್ದಾರೆ. ಸೊ ಹಳೆ ಬೇರು ಹೊಸ ಚಿಗುರು ಅಂತ. ಸೊ ಎಲ್ಲವೂ ಸೇರ್ಕೊಂಡು ಬೆರೆತು ಇವತ್ತಿನ ಆ ಒಂದು ಕಾರ್ಯಕ್ರಮ ಏನಿದೆ ಎಲ್ಲರೂ ಒತ್ತಾಗಿದ್ದು. ಸೊ ನಮಗೆಲ್ಲರಿಗೂ ಕೂಡ ಮಾದರಿ ಅಂತ ಹೇಳ್ತಾ ನಮಸ್ಕಾರ ಸರ್.
ನಮಸ್ಕಾರ.